ನಮಸ್ತೆ, ನಾನು saviVani ಚಾನಲಿಂದ vani. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಹುರುಳಿ ಮೊಳಕೆ ಕಟ್ಟೋ ವಿಧಾನ ಮತ್ತು ನಮ್ಮ ಹಳ್ಳಿಗಳಲ್ಲಿ ಮಾಡುವಂಥ ಮೊಳಕೆ ಹುರುಳಿ ಸಾರನ್ನು ತೋರಿಸ್ತಾ ಇದ್ದೀನಿ. ಮೊಳಕೆ ಕಟ್ಟಿದ ಕಾಳುಗಳು, ಅದರಲ್ಲೂ ಮೊಳಕೆ ಕಟ್ಟಿದ ಹುರುಳಿ ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಒಂದು ಬಟ್ಲು ಹುರುಳಿಕಾಳನ್ನ ಚೆನ್ನಾಗಿ ತೊಳೆದು ನೆನೆಸಿಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಒಂದು 9-10 ಗಂಟೆ ಅಷ್ಟೊತ್ತಲ್ಲಿ ಹುರುಳಿಕಾಳನ್ನ ನೆನೆಸಿಡ್ತೀನಿ. ರಾತ್ರಿ 8-9 ಗಂಟೆ ಅಷ್ಟೊತ್ತಿಗೆ ಕಾಳು ನೆಂದಿರುತ್ತೆ. ನೆಂದ ಮೇಲೆ ನಾನು ಒಂದೆರಡು ಸಲ ಕಾಳನ್ನ ಮತ್ತೆ ತೊಳೆದಿಟ್ಕೊಳ್ತೀನಿ. ಕಾಳು ಚೆನ್ನಾಗಿ ನೆಂದಿದೆ. ಒಂದು ಪಾತ್ರೆಗೆ 2 ಪದರ ಬಟ್ಟೆ ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಕಾಳನ್ನು ಬಟ್ಟೆ ಮೇಲೆ ಹರಡಬೇಕು. ಕಾಳು ಮೇಲೆ 2 ಪದರ ಬಟ್ಟೆನ ಮುಚ್ತಾ ಇದ್ದೀನಿ. ಆದಷ್ಟು ಬಿಳಿಯಾಗಿರೋ ಕಾಟನ್ ಬಟ್ಟೆನೇ ತಗೋಬೇಕು, ಕಲರ್ ಬಟ್ಟೆ ತಗೋಬಾರ್ದು. ಕಲರ್ ಇರೋ ಬಟ್ಟೆ ತಗೊಂಡ್ರೆ ಬಟ್ಟೆ ಕಲರ್ ಎಲ್ಲ ಹುರುಳಿಗೆ ಇಳ್ಕೊಂಡ್ಬಿಡುತ್ತೆ. ನಾನು ಬಟ್ಟೆನ ತುಂಬ ಬಿಗಿಯಾಗಿ ಏನು ಗಂಟು ಕಟ್ತಾ ಇಲ್ಲ, ಬರೀ ಬಟ್ಟೆ ಮುಚ್ಚಿದ್ರೆ ಸಾಕು. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಡಬೇಕು. ಮಾರನೇ ದಿನ ಬೆಳಗ್ಗೆ ನೋಡಿ ಹುರುಳಿ ಎಲ್ಲ ಈ ಥರ ಮೊಳಕೆ ಬಂದಿರುತ್ತೆ. ಬೇಸಿಗೆ ಕಾಲ ಆದರೆ ಮಾರನೇ ದಿನ ಬೆಳಗ್ಗೆ ಅಷ್ಟೊತ್ತಿಗೆ ಮೊಳಕೆ ಬಂದಿರುತ್ತೆ. ಚಳಿಗಾಲ ಆದರೆ ಮಾರನೇ ದಿನ ರಾತ್ರಿ ಅಷ್ಟೊತ್ತಿಗೆ ಮೊಳಕೆ ಬಂದಿರುತ್ತೆ. ಈಗ ಡಿಸೆಂಬರಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಒಂದು 24 ಅವರ್ಸ್ ಬೇಕಾಯಿತು ಇಷ್ಟು ಮೊಳಕೆ ಬರೋದಕ್ಕೆ. ಹುರುಳಿನಲ್ಲಿ ಕಲ್ಲೇನಾದರೂ ಇರುತ್ತೆ ಅಂತ ನಾನು ಹುರುಳಿನ ಗಾಳಿಸ್ಕೊಳ್ತಾ ಇದ್ದೀನಿ. ಹುರುಳಿನ ಒಂದು ಪಾತ್ರೆಗೆ ಹಾಕಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿ ಗಾಳಿಸ್ಕೋಬೇಕು. ಹುರುಳಿನ ಮೇಲ್ಮೇಲೆ ತಗೋಬೇಕು, ಕಲ್ಲೇನಾದ್ರೂ ಇದ್ರೆ ಕೆಳಗಡೆನೆ ಉಳ್ಕೊಳ್ಳುತ್ತೆ. ಈ ಹುರುಳಿ ಕ್ಲೀನಾಗೇ ಇತ್ತು, ಕಲ್ಲು ಏನೂ ಇಲ್ಲ. ಮತ್ತು ಎಲ್ಲ ಹುರುಳಿನೂ ಚೆನ್ನಾಗಿ ಮೊಳಕೆ ಬಂದಿರೋದ್ರಿಂದ ಯಾವುದೇ ಗಟ್ಟಿ ಹುರುಳಿನೂ ಉಳ್ಕೊಂಡಿಲ್ಲ. ಈಗ ಸಾರಿಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ. ಹಸಿ ತೆಂಗಿನಕಾಯಿ ಹೋಳು ಒಂದು ಬಟ್ಲು, ಹುರಿದು ಪುಡಿ ಮಾಡಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಬೀಜ ಅರ್ಧ ಬಟ್ಲು, ಖಾರ ಇರೋವಂಥ ಕೆಂಪು ಮೆಣಸಿನ್ಕಾಯಿ ಒಂದು 10, ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ ಮತ್ತು ಅರ್ಧ ಸ್ಪೂನ್ ಅರಿಶಿನ. ಒಂದು ದಪ್ಪ ಈರುಳ್ಳಿನಲ್ಲಿ ನಾನು ಅರ್ಧದಷ್ಟು ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನು ಅರ್ಧ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ 6ರಿಂದ 8 ಎಸಳು, ಶುಂಠಿ ಬೆಳ್ಳುಳ್ಳಿ ಅರ್ಧದಷ್ಟು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಚಕ್ಕೆ ಅರ್ಧ ಇಂಚು, ಲವಂಗ ಒಂದು 4-5, ಹುಣಸೆಹಣ್ಣು ಒಂದು ಅರ್ಧ ಇಂಚು. ಹುಣಸೆಹಣ್ಣು ಬದಲು ಟೊಮಾಟೊ ಉಪಯೋಗಿಸ್ಬೋದು. 1 ಸ್ಪೂನ್ ಹುರಿಗಡಲೆ ಮತ್ತು ಸಾಸಿವೆ. ಕುಕ್ಕರ್ನ ಬಿಸಿ ಇಟ್ಟು ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಈರುಳ್ಳಿ ಮುಳುಗೋಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ ತಕ್ಷಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೋಬೇಕು. ಜೊತೆ ಕರಿಬೇವು ಸೇರಿಸ್ಬೇಕು. ಈರುಳ್ಳಿ ಸ್ವಲ್ಪ ಕೆಂಪಗಾಗಕ್ಕೆ ಶುರುವಾದ ತಕ್ಷಣ ಮೊಳಕೆ ಕಾಳನ್ನು ಸೇರಿಸ್ಕೋಬೇಕು. ಕಾಳನ್ನು ತುಂಬ ಎಣ್ಣೆಯಲ್ಲಿ ಬೇಯಿಸಬಾರ್ದು, ಒಂದೆರಡು ಸಲ ಕಲಿಸ್ಬೇಕು ಅಷ್ಟೇ. ಹುರುಳಿಕಾಳು ಮುಳುಗಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಉಪ್ಪು ಈಗಲೇ ಹಾಕಬಾರ್ದು. ಹುರುಳಿಕಾಳು ಈ ಥರ ಕುಕ್ಕರಲ್ಲಿ ಡೈರೆಕ್ಟಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ.
3 ವಿಷಲ್ ಬರೋವರೆಗೂ ಬೇಯಿಸ್ಕೋಬೇಕು. ನಾನು ಹುರುಳಿ ಬೇಯೋ ಅಷ್ಟೊತ್ತಿಗೆ ಮಸಾಲೆ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಹುರ್ಕೋಬೇಕು. 2 ತೊಟ್ಟು ಎಣ್ಣೆ ಸೇರಿಸ್ಬೇಕು. ತುಂಬ ಕಪ್ಪಗೆ ಹುರ್ಕೋಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಅಷ್ಟೇ. ಒಂದು ಮಿಕ್ಸಿ ಜಾರ್ಗೆ ಒಂದು ಬಟ್ಲು ತೆಂಗಿನಕಾಯಿ ಹೋಳುಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಬಟ್ಟಲು ಧನಿಯಾ ಪುಡಿ, ಹುರಿದ್ಕೊಂಡಿರೋಂಥ ಒಣಮೆಣ್ಸಿನ್ಕಾಯಿ, 1 ಸ್ಪೂನ್ ಹುರಿಗಡಲೆ, ಅರಿಶಿಣ ಅರ್ಧ ಸ್ಪೂನ್, ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಹುಣಸೆಹಣ್ಣು ಎಲ್ಲನೂ ಮೊದಲು ನೀರು ಹಾಕ್ಕೊಳ್ದೆ ರುಬ್ಬಬೇಕು. ಮಸಾಲೆ ಎಲ್ಲ ಸ್ವಲ್ಪ ಪುಡಿ ಪುಡಿ ಆಗೋವರೆಗೂ ನೀರು ಹಾಕ್ಕೊಳ್ದೇನೆ ರುಬ್ಬಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೂರ್ತಿ ನುಣ್ಣಗೆ ರುಬ್ಕೋಬೇಕು. ಒಂದೇ ಸಲ ತುಂಬ ನೀರು ಹಾಕ್ಕೊಂಡ್ರೆ ಮಸಾಲೆ ಸರಿಯಾಗಿ ನುಣ್ಣಗಾಗೋದಿಲ್ಲ. ಈ ಥರ ಪೂರ್ತಿ ನುಣ್ಣಗಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಂದೆರಡು ರೌಂಡ್ ರುಬ್ಕೊಂಡ್ರೆ ಸಾಕು. ಆಲೂಗಡ್ಡೆ ಮತ್ತು ಬದನೆಕಾಯಿನ ಕಟ್ ಮಾಡ್ಕೊಂಡು ಉಪ್ಪು ನೀರಿಗೆ ಹಾಕ್ತಾ ಇದ್ದೀನಿ. ಹಾಗೆ ಬಿಟ್ಟರೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಎಲ್ಲ ಕಪ್ಪು ಬಂದ್ಬಿಡುತ್ತೆ. ಮಸಾಲೆ ಎಲ್ಲ ರುಬ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕುಕ್ಕರು ವಿಷಲ್ ಬರ್ತಾ ಇದೆ. 3 ವಿಷಲ್ ಕೂಗಿಸ್ಕೋಬೇಕು. ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ವೆಯ್ಟ್ ತೆಗಿತಾ ಇದ್ದೀನಿ. ಹುರುಳಿ ಮೆತ್ತಗೆ ಬೆಂದಿರಬೇಕು. ಹುರುಳಿ ಬೆಂದಿದೆಯಾ ಅಂತ ಚೆಕ್ ಮಾಡಿ, ಬೇಯದೇ ಇದ್ರೆ ಇನ್ನೊಂದು ವಿಷಲ್ ಇಲ್ಲ 2 ವಿಷಲ್ ಕುಕ್ಕರ್ ಕೂಗಿಸ್ಕೊಳ್ಳಿ. ರುಬ್ಕೊಂಡಿರೋ ಮಸಾಲೆನ ಹುರುಳಿಗೆ ಸೇರಿಸ್ತಾ ಇದ್ದೀನಿ. ಮಸಾಲೆ ಹಾಕಿದ್ಮೇಲೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆರೆಸಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಮಸಾಲೆ ಹಸಿ ವಾಸನೆ ಹೋದ್ಮೇಲೆ ಆಲೂಗಡ್ಡೆ ಮತ್ತು ಬದನೆಕಾಯಿನ ಹಾಕಬೇಕು. ಹುಣಸೆ ಹಣ್ಣು ಬದಲು ಟೊಮಾಟೊ ಹಾಕೋಂಗಿದ್ರೆ ಇವಾಗ ಟೊಮಾಟೊ ಸೇರಿಸ್ಕೋಬೇಕು. ಆಲೂಗಡ್ಡೆ ಮತ್ತು ಬದನೆಕಾಯಿ ಮೆತ್ತಗೆ ಬೇಯೋವರೆಗೂ ಕುದಿಸ್ಕೋಬೇಕು. ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ಆಲೂಗಡ್ಡೆ ಎಲ್ಲ ಬೆಂದಿರುತ್ತೆ. ಮೊಳಕೆ ಹುರುಳಿ ಸಾರು ನಮ್ಮ ಹಳ್ಳಿಗಳಲ್ಲಿ ಮಾಡೋ ಥರ ರೆಡಿಯಾಗಿದೆ. ನಾವು ಎಲ್ಲೇ ಇದ್ರೂ ನಮ್ಮ ಬೇರುಗಳು ಹಳ್ಳಿಗಳೇ ಅಲ್ವಾ? ಈ ಥರ ಅಡುಗೆಗಳು ನಮ್ಮ ಬೇರುಗಳನ್ನ ಯಾವಾಗಲೂ ಹಸಿರಾಗಿ ಇಟ್ಟಿರುತ್ತೆ ಮತ್ತು ಆರೋಗ್ಯಕ್ಕೂ ಅಷ್ಟೇನೆ ತುಂಬಾನೇ ಒಳ್ಳೆಯದು. ಚಳಿಗಾಲದಲ್ಲಿ ಈ ಥರ ಮೊಳಕೆ ಹುರುಳಿ ಸಾರು ತಿಂದರೆ ಶೀತ ನೆಗಡಿ ಅಂತೂ ಓಡೋಗೋದು ಗ್ಯಾರಂಟಿ. ನನಗಂತೂ ಈ ಥರ ಮೊಳಕೆ ಹುರುಳಿ ಸಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು mudde ತಿನ್ನೋದು ತುಂಬಾನೇ ಇಷ್ಟ. ಅನ್ನದ ಜೊತೆಗೂ ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಚಪಾತಿ ಮತ್ತು ರೊಟ್ಟಿಗೂ ಸಖತ್ತಾಗಿರುತ್ತೆ. ನೀವು ಮೊಳಕೆ ಹುರುಳಿ ಸಾರು ಮಾಡಬೇಕು ಅಂದರೆ ಈ ರೀತಿಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಎಷ್ಟು ರುಚಿಯಾಗಿ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.